ತುಂಬಾ ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದೆ. ಚೆನ್ನಾಗಿದೆ.
ಚೆನ್ನಾಗಿದೆ.
ಸಿನಿಮಾ ತುಂಬಾ ಚೆನ್ನಾಗಿದೆ. After long time Vinay Rajkumar ಅವರು ಆಕ್ಟಿಂಗ್ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಮತ್ತೆ ಇದೇ ತರ ಒಳ್ಳೊಳ್ಳೆ ಫಿಲಮ್ ಬರಲಿ, ಸ್ವಲ್ಪ ಆಕ್ಷನ್ಗಳು ಬೇಕು ಅಂತ ಅನ್ಸುತ್ತೆ. ದಯವಿಟ್ಟು ಅವ್ರಿಗೆ ಹೆಂಗಾರ ಮಾಡಿ ಇದನ್ನ ರೀಚ್ ಮಾಡಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಲವ್ ಸ್ಟೋರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು, ಖುಷಿ ಆಗುತ್ತೆ. Thank you.
Sir, movie ತುಂಬಾ ಚೆನ್ನಾಗಿದೆ ಸರ್. ಇನ್ನೂ ಪ್ರಮೋಷನ್ ಆಗಬೇಕು, ಇನ್ನೂ ಜಾಸ್ತಿ ಜನ ನೋಡಬೇಕು. ತುಂಬಾ ಒಳ್ಳೆ ಕಂಟೆಂಟ್ ಮೂವಿ ಸರ್. ಸರ್, ಎಲ್ಲ ಇಷ್ಟ ಆಯ್ತು ಸರ್. suni ಅವ್ರು ಸೂಪರ್ ಆಗಿ ಡೈರೆಕ್ಷನ್ ಮಾಡಿದ್ದಾರೆ. ಫಿಲಮ್ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ರಿಫ್ರೆಶಿಂಗ್ ಆಗಿದೆ, ಸಖತ್ ಎಂಟರ್ಟೈನ್ಮೆಂಟ್ ಇತ್ತು. Thank you.
Theatre ಬಂದು ನೋಡಕ್ ಹೇಳಿ ಎಲ್ಲಾರು. ತುಂಬಾ ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಜೊತೆ ಬರ್ಬೋದು.
ಚೆನ್ನಾಗಿದೆ. ಫಿಲಮ್ ತುಂಬಾ ಇಷ್ಟ ಆಯ್ತು, ಕಾಮಿಡಿ ಆಗಿದೆ, ಚೆನ್ನಾಗಿದೆ. ಚೆನ್ನಾಗಿದೆ.
ಚೆನ್ನಾಗಿದೆ.
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ ಮೂವಿ, ಸೂಪರ್.
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಸಿನಿಮಾ ನೋಡ್ಬೇಕು ಅಂದ್ರೆ ಇಂಥ ಸಿನಿಮಾ ಬರ್ಬೇಕು ಮತ್ತೆ ಮತ್ತೆ. ಯಾಕಂದ್ರೆ ಈ ವಿನಯ್ ರಾಜ್ಕುಮಾರ್ ಮತ್ತೆ ಬಂದಿದ್ದಾರೆ, ಬಂದಿದ್ದಾರೆ, ತುಂಬಾ ಸೂಪರ್ ಡೂಪರ್ ಹಿಟ್ ಸಿನಿಮಾ ತಗೊಂಡು ಬಂದಿದ್ದಾರೆ. ಈ ಚಿತ್ರ ಗ್ಯಾರಂಟಿ ಪ್ರತಿಯೊಬ್ರು ನೋಡ್ಲೇಬೇಕಾಗಿರ್ತಕ್ಕಂಥ ಚಿತ್ರ ಆಗಿರೋದ್ರಿಂದ ಪ್ರತಿಯೊಬ್ರು ನೋಡಿ. ಸಾಂಸಾರಿಕ ಚಿತ್ರ ಜೊತೆಗೆ ಅಣ್ಣ ಅವರು ಕಾಲದಿಂದ ನೋಡ್ತಾ ಇದೀವಿ, ಒಂದು ಕಾಲ ಇತ್ತು ಅಣ್ಣವ್ರ ಕಾಲ, ಆ ಕಾಲ ಮತ್ತೆ ಬರೋ ಥರ ಯುವರಾಜ್ ಕುಮಾರ್ ಅವ್ರು ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ತೀವಿ, ವಿನಯ್ ರಾಜ್ಕುಮಾರ್ ಅವರಿಗೆ ಧನ್ಯವಾದಗಳು. ಇಂಥ ಒಳ್ಳೊಳ್ಳೆ ಸಿನಿಮಾ ಮತ್ತೆ ಬರಲಿ ಅಂತ ನಾವು ಆಶೀರ್ವಾದ ಮಾಡ್ತೇವೆ. ಆ ಅಲ್ಲ ಈಶ್ವರನಲ್ಲಿ ನಮ್ಮ ಪ್ರಾರ್ಥನೆ.